ಏನಾದ್ರೂ ಇಂಥ ಒಂದು ಶಕ್ತಿ ದೇವತೆಗಳಿದ್ದಾರೆ. ಏನಂದ್ರೆ ಹಿಂಗೆ ಗಲೀಜು ಮಾಡ್ದಂಗೆ ನೆಮ್ಮದಿ ಒಂಚೂರು ಇವೆಲ್ಲ ಈ ಥರ ಎಲ್ಲ ಮಾಡೋದು ದೇವ್ರುಗಳು ಒಲೆಯಲ್ಲ ಕಣಪ್ಪ. ಮೊದಲು ಜನ ಅರ್ಥ ಮಾಡ್ಕೊಬೇಕು. ಈ ಥರ ಎಲ್ಲ ಗಂಧದ ಕಡ್ಡಿ ಹಾಕಿ ಹಿಂಗೆಲ್ಲ ಅನ್ನ ಸುರಿದವ್ರೆ ದೇವ್ರ ಒಪ್ಕೊಳ್ಳುತ್ತೆ ಅಂತನಾ? ಮನೆಗಳಲ್ಲಿ ಹಿಂಗೆ ಮಾಡ್ತೀರಾ? ಏನೋ ದೇವ್ರ ಕೆಲಸ ಆಯ್ತಲ್ಲ ಬಿಡು, ಹೆಂಗೋ ದೇವ್ರು ತಿನ್ಕೊಳ್ಳುತ್ತೆ ಅಂತ ಕ್ಲೀನ್ ಯಾರು ಮಾಡ್ತೀರಿ? ನಾಳೆಗೆ ಬಂದು
ಎಲ್ಲ ಮಡ್ಲಕ್ಕಿ ಒಂದು ಡ್ರಮ್ ಒಳಗೆ ಹಾಕ್ತೀವಿ.
ಮಾಡಿ ಆಯ್ತಪ್ಪ. ಶಂಕು ತಂದು
ಶರತ್
ಗಾಡಿ ಎಲ್ಲ ಹ್ಞೂ ಹ್ಞೂ ಇರ್ಬೋದು ಸರ್. ಇಲ್ಲ ಯಾರು ಪೂಜೆ ಮಾಡೋದು ಪರ್ಟಿಕ್ಯುಲರ್
ಇಲ್ಲ, ಅವ್ರವರೇ
ಅವ್ರವ್ರು ಅವರೇ ಮಾಡ್ತಾರೆ,
ಯಾರು ಬೇಕಾದ್ರೆ ಮಾಡ್ತಾರೆ.
ಮಾಡ್ತಾರೆ.
ಅದಕ್ಕೆ ಹಿಂಗೆ ಮಾಡಿರೋದು.
ಅವರೇ ಮಾಡ್ತಾರೆ.
ಅದು ಕೋರ್ಟಿಗೆ ಹಾಕ್ಬಿಟ್ಟಿದ್ದಾರೆ ಅಂತ ಹೇಳಿ ಯಾರು
ಕ್ಲೀನ್ ಮಾಡಕ್ಕೆ ಯಾರು
ಎದುರುಗಡೆ ಅವ್ರು ಮಾಡಿದ್ರು.
ಹ್ಞೂ ಹ್ಞೂ
ನಾಯಕರು ಬಂದ್ರು, ಕೋರ್ಟಿಗೆ ಹಾಕೊಂಡಿದ್ದಾರೆ.
ಸಾಕ್ಷಾತ್ ಗುರುಗಳ ಕಾರ್ ಬಂದ ಶಂಕು ಇದೆ ಇಸ್ಕೊಂಬರೋದು.
ನಾನು ಹೇಳಿದೆ, ಒಂದು ಡ್ರಮ್ ಇಡ್ರಿ, ಎಲ್ಲ ಅಕ್ಕಿ ಮಡ್ಲಕ್ಕಿ ಡ್ರಮ್ ಒಳಗೆ ಹಾಕಿ.
ಯಾರು ಇಷ್ಟು ಗಲೀಜು ಮಾಡಿ ಮಾಡೋವಂಥದ್ದೇನಿಲ್ಲ ಅಲ್ವಾ?
ಅಲ್ಲಿ ಶರತ್ ಅಂತ ಇರ್ತಾರೆ ನೋಡಿ, ಇಸ್ಕೊಬಾರ.
ಯಾರು ಮಾಡೋದು ತಾನೇ. ಈಗ ನಿಮಗೆ ಕಾಲಿಗಾಗಲ್ಲಪ್ಪ ಅಲ್ಲಿಗೆ, ದೇವ್ರು ಮುಟ್ಟಕ್ಕೂ ನಿಮ್ಗೆ ಆಗಲ್ಲ ಅಲ್ವಾ?
ಇಲ್ಲೇನೆ ನಾವು ಹೊಲದಲ್ಲೇನ ಸಾಯಂಕಾಲ ಎಲ್ಲ ಕ್ಲೀನ್ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಈಗ ಅಲ್ಲಿ ಕ್ಲೀನ್ ಮಾಡ್ತಾ ಕುಂತ್ಕೊಂಡ್ರೆ ಜನ
ಬಿಡಲ್ಲ, ಜಗಳ ಬಿದ್ಬಿಡ್ತಾರೆ.
ಹಾ ನಾವು ಎಡೆ ಹಾಕಿದ್ದೀನಿ ಹೆಂಗೆ ಎದ್ದಿದೆ ಅಂತ ಕೇಳ್ತಾರೆ.
ಹೆಂಗೆ
ಅದರಿಂದ ಸಾಯಂಕಾಲ ಆಗ್ತದೆ ಎಲ್ಲ ಕ್ಲೀನ್ ಮಾಡ್ತೀವಿ.
ಅಲ್ಲ, ಇಲ್ಲ ಆಗಲ್ಲ ಗೊತ್ತಿಲ್ಲ.
ಹ್ಞೂ ಯಾಕೆಂದ್ರೆ ಇಲ್ಲಿ ಹೆಣ್ಮಕ್ಳು ಏನಾದ್ರು ಅಕಸ್ಮಾತ್ ಏನೋ ಒಂದು ಹುಡುಗಿ ಗಂಟು ಏನಾದ್ರು ಅಕಸ್ಮಾತ್ ಏನೋ ಕೆಲಸ ಅಂತ ಕೇಳಿದ್ರೆ ಬಲಿ ಕೊಡ್ಲಿಲ್ಲ ಅಂದ್ರೆ ಮಡ್ಲಕ್ಕಿ ಕರೆಕ್ಟಾಗಿ ತುಂಬಿಕೊಂಡು ಹೋಗ್ಬಿಟ್ರೆ ಅದು ಮಡ್ಲಕ್ಕಿ ಹೆಂಗ್ ತರ್ಬೇಕು ಗೊತ್ತಾ ನೀವು? ಅಂಗಡಿಲೆಲ್ಲ ತಗೊಂಬರೋದಲ್ಲ ಮಡ್ಲಕ್ಕಿಗಳು, ಮನೆಯಿಂದ ಒಂದು ಸಂಕಲ್ಪ ಮಾಡ್ಕೊಂಡು ಬಂದ್ರೆ ಕೆಲಸ ಆಗುತ್ತೆ. ಇನ್ನೊಂದು ಒಂದು ಮಡ್ಲಕ್ಕಿ ಕಳೆದೆ ಉಳ್ಸಮ್ಮ ನಂಗೆ ಏನೋ ಕೆಲಸ ಮಾಡಲಿಲ್ಲ ತಗೊಂಡು ಉಳ್ಕೊಂಡು ಹೋಯ್ತು ಅಂತಂದ್ರೆ ಕೆಲಸ ಬರುತ್ತೆ, ಬಿರುಗಾಳಿನ ಕೆಲಸ ಆಗ್ಬಿಡುತ್ತೆ. ಮಾಡೋ ರೀತಿ ತತ್ವ ನಮ್ಗೆ ಗೊತ್ತಾಗುತ್ತೆ. ಇಲ್ಲ ಇಲ್ಲಪ್ಪ, ಇಲ್ಲ
ಇಲ್ಲ ಇಲ್ಲ, ಕಳಿಸ್ಬಿಟ್ಟೆ ಹಂಗೇನೆ. ಮುಂದೆಗಡೆ ಹೋದ್ರು ಗುರುಗಳು ನಾಲ್ಕು
ತಗೊಂಬಂದು ತಗೊಂಬಂದು
ತಮ್ಮರ
ಎಲ್ಲ ಈ ಥರ ಜಾಗದಲ್ಲಿ ಒಂದು ಪಾಸಿಟಿವ್ ಎನರ್ಜಿ.
ಮತ್ತೆ ಇಲ್ಲಿ ಇನ್ನೊಂದೇನು ಗೊತ್ತಾ ನಮಗೆ, ಇನ್ನೊಂದು ಎಕ್ಸ್ಪೆಷಲ್ ಇಲ್ಲಿ ಏನಂತ ಹೇಳಿದ್ರೆ, ನಮ್ಮ ಕಡೆ ಮುನಿಗಳ ಅಂತೀವಿ, ಇಲ್ಲ ಸಿದ್ರುಗಳ ಅಂತೀವಿ, ಇಲ್ಲಿ ಸಂಚಾರ ಚೆನ್ನಾಗುತ್ತೆ.
ಓ, ಇಲ್ಲಿ ಮುನಿ ಬರ್ತದ ಅಥವಾ ಸಿದ್ಧರು?
ಎರಡೂ ಇರುತ್ತೆ. ಮುನಿಗಳಕ್ಕೆ ಮುನಿಗಳನ್ನು ಇರುತ್ತೆ. ದೇವಿ ಎಲ್ಲರಿಗೂ ಬೇಕಲ್ಲಪ್ಪ, ಸಿದ್ಧಿದಾತ್ರಿ ಎಲ್ಲರಿಗೂ ಬೇಕಾಗುತ್ತಲ್ಲ. ಉತ್ಸವ ಪಾದಾರತಿ ಗೋವಿಂದ ಗೋವಿಂದ, ಮಡಿ ರಂಗನಾಥ ಸ್ವಾಮಿ ಪಾದಾರತಿ ಗೋವಿಂದ ಗೋವಿಂದ, ಓಬಳಪ್ಪನ ಪಾದಾರತಿ ಗೋವಿಂದ ಗೋವಿಂದ, ಮಂಡಂ ತಾಯಿ ಪಾದಾವತಿ ಗೋವಿಂದ ಗೋವಿಂದ, ಭೂತರಾಜನ್ ಪಾದಾರತಿ ಗೋವಿಂದ ಗೋವಿಂದ, ಸಾಂಬ ಜಯ ನಮ ಪಾರ್ವತಿ ಪತಯೇ ಹರ ಹರ ಮಹಾದೇವ.
ಮುಂದಕ್ಕೆ ನಡ್ರಿ, ಅಲ್ಲಿ ಅಲ್ಲಿ ಬರ್ತಾರೆ.